ಅಪರೂಪಕ್ಕೆ ಒಮ್ಮೆ ಅನ್ನುವಂತೆ ಒಂದು ದೊಡ್ಡ ವಿದ್ಯಾಸಂಸ್ಥೆಯ ಪರಿಚಿತ ಬಳಗದ ಒತ್ತಾಯದ ಮೇರೆಗೆ ಒಂದು ಪಠ್ಯೇತರ ಚಟುವಟಿಕೆಯ ಉದ್ಘಾಟನೆ ಮಾಡಲಿಕ್ಕೆ ಹೋಗಬೇಕಾಯಿತು. ಆಯಿತು, ತುಂಬ ಜನ ಇದ್ದರು, ವಿದ್ಯಾರ್ಥಿಗಳಿದ್ದರು. ಫಂಕ್ಷನ್ ಮುಗೀತು, ತುಂಬ ಚೆನ್ನಾಗಾಯಿತು. ಎಲ್ಲರೂ ತುಂಬ ಚೆನ್ನಾಗಿ ಸಂದೇಶ ಕೊಟ್ಟರು ಗುರೂಜಿ, ಹಾಗೆ ಹೀಗೆ ಮಾತಾಡಿದರು, ಹೆಚ್ಚು ಗೌರವದಿಂದ ಕಂಡರು. ಗುರೂಜಿ ನೀವು ಊಟ ಮಾಡಿಕೊಂಡೇ ಹೋಗಬೇಕು ಅಂದರು. ಅವರ ಒತ್ತಾಯಕ್ಕೆ ಮಣಿದು ಊಟಕ್ಕೆ ಹೋದಿವಿ. ಊಟಕ್ಕೆ ಹೋದ ಕೂಡಲೇ ಭಾಳ ಅಚ್ಚುಕಟ್ಟಾಗಿ ಭಾಳ ಚಂದ ಒಂದು ಡೈನಿಂಗ್ ಹಾಲ್ ಟೈಪ್ ಕ್ರಿಯೇಟ್ ಮಾಡಿ ತಟ್ಟೆ ಗಿಟ್ಟೆ ಎಲ್ಲ ಹಾಕಿ ಊಟ ಬಡಿಸಿದರು. ನನ್ನ ಜೊತೆಗೆ ಇನ್ನೂ 7-8 ಜನ ಊಟಕ್ಕೆ ಕೂತರು. ಊಟಕ್ಕೆ ಶುರು ಆದ ಕೂಡಲೇ ಯಾರು ಸಂಘಟಕರಿದ್ರಲ್ಲ, ಯಾರು ನಾನು ಕರ್ಕೊಂಡು ಹೋಗಿದ್ರಲ್ಲ, ಅವರು ಅತ್ಯಂತ ವಿನಯದಿಂದ, ಗುರೂಜಿ ನೀವು ಭಾಳ ಸಾವಕಾಶ ತಗೋರೆ, ಸಾವಕಾಶ ತಗೋರೆ, ಹಾಂ ಏನು ನಾಚಬೇಡ್ರಿ ಅಂತ. ನನಗೆ ನಾನು ನಾಚಬಾರ್ದಂತ ಸಾವಕಾಶ ತಗೋಬೇಕಂತ. ಆಯ್ತಪ್ಪ ಅಂದೆ. ಮೊದಲ ನಾನು ಬ್ಯಾಸರ ಆಗುವಷ್ಟು ಸಾವಕಾಶ ಮಾಡ್ತೀನಿ ನಾನು. ಎಲ್ಲರೂ ಇಬ್ಬರು ಎರಡು ಪಾಳೆ ಮುಗಿತಾವ ನಾವು ಊಟ ಮಾಡ್ತರಿಗೆ, ಅಷ್ಟು ಸಾವಕಾಶ. ಅವರು ಹೇಳಿದರು, ಸಾವಕಾಶ ತಗೋಕ ಗುರುಗಳ, ಸಾವಕಾಶ ತಗೋರೆ ಅಂತಕೊಂಡು ಅಂತಂದರು. ಆಯ್ತಪ್ಪ ಅಂತಂದು ನಾ ಸಾವಕಾಶ, ನಾನು ತಗೊಳ್ಳೋದು ಸಾವಕಾಶ ಅಂತ ಹೇಳ್ತಾ ಹೇಳ್ತಾ ಮುಳಿದೆ. ನಾ ಇನ್ನೂ ಒಂದೇ ರೊಟ್ಟಿ ತಿಂದೀನಿ, ಆಳು ಎಲ್ಲರೂ ನನ್ನ ಕೂಡ ಕುಂತವರು ಗಬಗಬ ತಿಂದು ಮುಗಿಸಿ ಎದ್ದು ಕೂತ್ಬಿಟ್ಟು ನಾನು ನೋಡ್ಕೊಂತ ಇವ್ರು ಹೆಂಗೆ ಊಟ ಮಾಡ್ತಾರೆ ಅಂತ ತಿಳ್ಕೊಂಡು. ಕೆಲವೇ ಕ್ಷಣಗಳಲ್ಲಿ ಮತ್ತು ಸೋಪು ಗೀಪು ಏಲಕ್ಕಿ ಹಾಕ್ಕೊಂಡು ಬಂದು ಗುರುಗಳು ಸಾವಕಾಶ ತಗೋರಿ ಅಂತಾರೆ. ಮತ್ತು ನನಗೆ ನಾ ಸಾವಕಾಶ ತೊಗೊಂಡು ಒಪ್ಪತ್ತೆ, ನೀವು ನೋಡಕ್ಕೆ ಹತ್ತಿರಿಲ್ಲ, ನೀವೆಲ್ಲ ಊಟ ಮಾಡಿ ಕುಂತರು ಸಹಿತ ನಾ ಸಾವಕಾಶ ಉಣ್ಣಗತ್ತೀನಿ, ನಾನು ನನಗೆ ಸಾವಕಾಶ ಉಣ್ಣಂತೇಳಿ ನೀವು ಗಬಗಬ ತಿಂದು ಎದ್ದಿರಲ್ಲ ಅಂತಂದೆ. ಮೂತಿಗೆ ಹೊಡೆದಂಗೆ ಆತ ಅವ್ರಿಗೆ. ಅದು ಏನದ ರೀ ನಮ್ಮ, ಅದು ನಮಗೆ ಗಬಗಬ ತಿಂದ ಅಭ್ಯಾಸ ಅದ ರೀ ಗುರುಗಳು. ಮತ್ತು ನನಗ್ಯಾಕೆ ಹೇಳ್ತೀರಿ ನೀವು ಸಾವಕಾಶ ತಿನ್ನೋದು, ನಮಗೆ ಯಾಕೆ ಹೇಳ್ತೀರಿ? ನನಗೆ ಹೇಳ್ದಂಗೆ ನೀವೇ ಯಾಕಿಲ್ಲ ಅಂತಂದೆ. ಭಾಳ ಸಪ್ಪೆಯಾಗಿ ಕೂತರು. ಅದಿರಲಿ, ಈ ನನ್ನ ಪ್ರಶ್ನೆ ಏನಪ್ಪ ಅಂತಂದ್ರೆ, ನಾವು ಜಗತ್ತಿಗೆ ಏನು ಉಪದೇಶ ಕೊಡ್ತೀವೋ, ಜಗತ್ತಿಗೆ ಏನು ಹೇಳ್ತೀವೋ ಅದರಂತೆ ನಾವು ಇರೋದೇ ಇಲ್ಲ. ಇದು ಒಂದು ಎಕ್ಸಾಂಪಲ್. ಮಕ್ಕಳಿಗೆ ಕಳ್ಳತನ ಮಾಡಬೇಡ ಅಂತ ಹೇಳ್ತಾರೆ. ನಾವು ನಮ್ಮ ಇಡೀ ಬದುಕಿನದುಕ್ಕೂ ಕಳ್ಳತನ ಮಾಡೇ ಬಂದು ದೊಡ್ಡವರಾಗಿವಿ. ಸುಳ್ಳು ಹೇಳಬೇಡ ಅಂತ ಬಡಿತಾರ, ಸುಳ್ಳು ಯಾಕೆ ಹೇಳಿದೆ, ಸುಳ್ಳು ಯಾಕೆ ಹೇಳಿದೆ? ನೀವೆಷ್ಟು ಸುಳ್ಳದಿರಿ, ಎಷ್ಟು ಸುಳ್ಳು ಹೇಳಿರಿ ನೋಡಿ.
ಅಣ್ತಮ್ಮರು ಕೂಡ ಹಂಚ್ಕೊಂಡು ತಿನ್ನೋದು ಕಲಿ ಅಂತ ಅಂತೀರಿ ಅವರಿಗೆ. ನಿಮ್ಮ ಮಕ್ಕಳಿಗೆ ಮತ್ತೊಬ್ಬರಿಗೆಲ್ಲ, ನಿಮ್ಮ ಮಕ್ಕಳಿಗೆ ಇದ್ದ 2-3 ಮಕ್ಕಳನ್ನ ಸಂಭಾಳ್ಸಕ್ಕೆ ಹೋಗಿ ಒಬ್ಬ ಏನೋ ಕೀಟ್ಲೆ ಮಾಡಿದಾಗ ಕೊಟ್ಟು ತಿನ್ನು ಕೊಟ್ಟು ತಿನ್ನು, ಹಂಚ್ಕೊಂಡು ತಿನ್ನಕ್ಕೆ ಬರುತ್ತಿಲ್ಲ ಅಂತ ಅಂತೀರಿ, ನೀವು ಹೇಳ್ತೀರಿ. ಬಟ್ ನೀವು ಹಂಚ್ಕೊಂಡು ತಿಂದಿರಾ? ನಿಮ್ಮ ಅಣ್ಣತಮ್ಮರು ಕೂಡ ನೀವು ಹಂಚ್ಕೊಂಡು ತಿಂದಿರೇನು? ಯಾಕೆ ನೀವು ಎಲ್ಲ ಹೇಳ್ತೀರಿ? ಯಾವುದನ್ನು ನೀವು ಆಚರಣೆ ಮಾಡೋದಿಲ್ಲವೋ ಅದನ್ನು ಯಾಕೆ ನೀವು ಹೇಳ್ತೀರಿ? ಅದಕ್ಕೆ ಯಾರೋ ಹೇಳ್ತಾರೆ ಟನ್ಗಟ್ಟಲೆ ಉಪದೇಶ ಮಾಡ್ತೀರಿ, ಒಂದು ಅಂಶ ಕೂಡ ಆಚರಣೆ ಮಾಡೋದಿಲ್ಲ ಅಂತಕೊಂಡು. ಎಸ್ಪೆಷಲಿ ನಮ್ಮ ಭಾರತ ದೇಶದೊಳಗೆ ಇದು ಬಹಳದು. ಉಪದೇಶ ಕೊಡುವವರು ಲಕ್ಷಗಟ್ಟಲೆ ಮಂದಿ ಆದ್ರೆ ಪಾಲನೆ ಮಾಡೋರು 10 ಜನ ಸತಿಲ್ರಿ. ಇದಕ್ಕೇನು ಅನ್ಬೇಕು? ಪ್ರತಿಯೊಂದು ಬೇಕಾದ ಯಾರು ಹೇಳ್ತಾರಲ್ಲ ಅವ್ರಿಗೆ ಕೇಳ್ರಿ ಬೇಕಾರೆ. ಸಿಗರೇಟ್ ಸೇದಿದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಸಿಗರೇಟ್ ಸೇದುವರ ಬಾಯಿಂದ ಈ ಮಾತು ಬರ್ತಾವ. ಒಬ್ಬ ರಾಜಕಾರಣಿ ಬಂದು ಕುಡಿತದ ಬಗ್ಗೆ ಉಪದೇಶ ಕೊಡ್ತಾನ, ಅವ ಹೆಚ್ಚು ಡ್ರಂಕಾರಣವ. ಕುಡುಕರ ಬಾಯಿಂದ ಕುಡಿಬ್ಯಾಡ್ರಿ ಅಂತ ಸಂದೇಶ ಬರ್ತದ. ಈ ರಾಷ್ಟ್ರವನ್ನು ಮುನ್ನಡೆಸಲಿಕ್ಕೆ ಪರೋಪಕಾರ ಪ್ರಾಮಾಣಿಕತೆಯೇ ಬೇಕಾಗತ್ತ. ಶುದ್ಧ ನೀಚರು. ಇಡೀ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆದವ್ರ ಬಾಯಿಂದ ಪ್ರಾಮಾಣಿಕತೆ ಬಗೆಗೆ ಉಪನ್ಯಾಸ ನಾವು ಕೇಳಬೇಕಾಗಿದೆ ಪರಿಸ್ಥಿತಿ. ಅದಕ್ಕೆ ಗಾದೆ ಮಾತದು, ಜ್ಞಾನ ವಿಚಾರ ಮಾಡಿ ಮಾತಾಡ್ತಾನಂತ, ಮೂರ್ಖ ಮಾತಾಡಿದ ಮೇಲೆ ವಿಚಾರ ಮಾಡ್ತಾನಂತ. ನಮ್ಮ ಎಲ್ಲರೂ ಬಹುಶಃ ಎಲ್ಲರೂ ಹಾಗೇ ಇದ್ದೀವಿ. ಒಬ್ಬ ರಾಜಕಾರಣಿ ಮನೆಗೆ ಹೋಗಿದ್ದೆ ಯಾವುದೋ ಒಂದು ಸಂದರ್ಭಕ್ಕೆ. ಒಂದಿಬ್ಬರು ಅವರನ್ನು ಭೇಟಿಯಾಗಿ, ನಾಳೆ ಮಹಿಳಾ ದಿನ ಅದ, ಮಹಿಳೆಯರನ್ನ ಶೋಷಣೆ ಮಾಡ್ತಾರಲ್ಲ, ಅದಕ್ಕೆ ಅದ್ರ ಕುರಿತು ನೀವು ಒಂದು ಸಂದೇಶ ಕೊಡಬೇಕಾಗಿದೆ ಬರ್ರಿ ಅಂತ ತಿಳ್ಕೊಂಡು ಕರೆಯಕ್ಕೆ ಬಂದರು. ಅವ ಹ್ಞೂ ಅಂದ. ಹ್ಞೂ ಅಣ್ಣನ ಒಳಗಿಂದ ಹೆಂಡತಿ ಬಂದು ಏನೋ ಕೇಳಕತ್ತಿದ್ಲು, ಹಿಂಗೆ ಹಿಂಗೆ ಒಳಗೆ ಹೋಗ್ಬೇಕು ಒಳಗೆ ಹೋಗು ಅಥವಾ ಸಿಟ್ಟಿಗಂತ ಕಣ್ಣಾಗ ಸಿಟ್ಟಿತ್ತು ಒಂದು, ಒಳಗೆ ಹೋಗಿ ಇಲ್ಯಾಕೆ ಬಂದು ಅಂತಕ್ಕಂಥ ಸಂದೇಶವನ್ನು ಹೆಂಡತಿ ಕೊಟ್ಟ. ಇಂಥವರು ಮಹಿಳಾ ಶೋಷಣೆ ಕುರಿತು ಮಾತಾಡಬಹುದು. ಇವನೇ ಹೆಂಡತಿನ ಕೀಲಿ ಹಾಕೊಂಡು ಅಡ್ಡಾಡೋ ಮಗ ಇವ ರಾಜಕಾರಣಿ. ಹೆಂಡತಿನ ಕೀಲಿ ಹಾಕೊಂಡು ಅಡ್ಡಾಡ್ತಕ್ಕಂಥ ರಾಜಕಾರಣಿ ಮಹಿಳೆಯರ ಶೋಷಣೆ ಕುರಿತು ಮಾತಾಡ್ತಾನಪ್ಪ ಅಂದ್ರೆ ಏನು ಅರ್ಥ ಅದಕ್ಕೆ? ಏನಿಲ್ಲ ರೀ, ಏನೇನೂ ಅರ್ಥ ಇಲ್ಲ ರೀ. ಅದಕ್ಕೆ ಯಾವುದೂ ನಾಟೋದಿಲ್ಲ, ಯಾವುದೂ ನಾಟೋದಿಲ್ಲ. ಯಾಕೆ ಯಾವುದೂ ನಾಟೋದಿಲ್ಲಪ್ಪ ಅಂತಂದ್ರೆ ಹೇಳ್ತಕ್ಕಂಥವ್ರು ಹಂಗಿಲ್ಲ, ಅವ್ರೇನು ಹೇಳ್ತಾರ ಅದರಂತೆ ಅವರು ಹಂಗಿಲ್ಲ. ಅದಕ್ಕೆ ಏನೇನೋ ಪರಿಣಾಮ ಆಗ್ತಾ ಇಲ್ಲ ಇವತ್ತು ಜಗತ್ತಿನ ತುಂಬ. ಸಾಕಷ್ಟು ಉಪನ್ಯಾಸಗಳು, ಭಗವದ್ಗೀತೆ, ಭಾಗವತ, ಎಲ್ಲ ಬಗ್ಗೆ ಸಿಕ್ಕಾಪಟ್ಟೆ ಉಪನ್ಯಾಸ ಕೊಡ್ತಾರೆ. ಆದ್ರೆ ಉಪನ್ಯಾಸಕರೇ ಹಾಗಿಲ್ಲ ರೀ. ಭಾಳ ಕಲಪ್ರಿಟ್ ಅದಾರ, ಕಾಮುಕರು ಅದಾರ, ಮಹಿಳಾ ಶೋಷಣೆ ಮಾಡೋರು ಅದಾರ, ಭ್ರಷ್ಟಾಚಾರಿಗಳದಾರ, ಮಂದಿ ರೊಕ್ಕ ಎತ್ತಿ ಹಾಕೋರು ಅದಾರ. ಇವರೆಲ್ಲ ಮಾತಾಡೋದಕ್ಕೆ ಏನು ಕಿಮ್ಮತ್ತು ಕೊಡ್ತೀರಿ ನೀವು? ಮನುಷ್ಯ ತಾನು ಏನು ಹೇಳ್ತಾನ ಅದು ನಂಗೆ ಇಲ್ಲೇ ಇಲ್ಲ ರೀ. ಒಂದಿಷ್ಟು ನಾನೇನು ಸುದ್ದಿಲ್ಲ. ನಾನು ನೀವು 50% ತಪ್ಪಿದ್ರೆ ನಾನು 5% ನನ್ನಲ್ಲಿ ಆ ಅವಗುಣಗಳು ಅದಾವ, ನಾವು ಒಪ್ಕೊತೀನಿ ಪ್ರಾಮಾಣಿಕವಾಗಿ. ನಾನೇನು ಹೇಳ್ತೀನಿ ಅದ್ರಂಗೆ ನಾನೂ ಇಲ್ಲ. ಬಟ್ ನಿಮ್ಗಿಂತ ಕುಡ್ಗನ್ನ ಒಂದು ಮೆಳಗನ್ನ ಅಂತಾರಲ್ಲ ಹಂಗೆ ನನಗೆ. ಯಾಕಂದ್ರೆ ನಾನು ಪಾಪಕ್ಕೆ ಅನಿಸ್ತೀನಿ, ಹೌದಾ, ನನ್ನ ಮನಸ್ಸಿಗೆ ಅನಿಸ್ತೀನಿ. ಅದಕ್ಕೆ ನಾನು ಸ್ವಲ್ಪ ಕಡಿಮೆ ತಪ್ಪು ಮಾಡ್ತೀನಿ, ಕಡಿಮೆ ಪಾಪ ಮಾಡ್ತೀನಿ ಅಷ್ಟೇ. ಆದ ಕಾರಣ ನೋಡಿ ನಿಮ್ಮ ಅಂತರಂಗವನ್ನು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರಲ್ಲ, ಅಂತರಂಗದಲ್ಲಿ ಅರಿವಾದುಡೇನಯ್ಯ, ಅಂತರಂಗದಲ್ಲಿ ಅರಿವಾದುಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲ ನನ್ನಕ್ಕ. ಹೌದಾ? ಅಂತರಂಗದೊಳಗೆ ಅರಿವಾಗ್ಯದ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲ. ಬಹಿರಂಗದೊಳಗೆ ಕ್ರಿಯೆ ಅದ, ಅಂತರಂಗದಲ್ಲಿ ಅರಿವಿಲ್ಲ. ಇಂಥ ಬದುಕು ಪಶುತರದ ಬದುಕಾಗ್ತದೆ ರೀ. ನೋಡಿ, ನಾನು ನಿಮ್ಮನ್ನು ಬೈತಾ ಇಲ್ಲ, ನಮ್ಮ ಹತಾಶೆತನ ಇದು, ಅಸಹ್ಯಾಕತನ. ಹಾಗಿರಲಿಕ್ಕೆ ನನ್ನಿಂದಲೂ ಆಗ್ತಾ ಇಲ್ಲ ಪೂರ್ಣ, ನಿಮ್ಮಿಂದಲೂ ಆಗ್ತಾ ಇಲ್ಲ. ಮತ್ತು ಯಾಕೆ ಹೇಳಿದಿರಿ ಅಂತ ನೀವು ಕೇಳ್ಬೋದು. ಸುಮ್ಮನೆ ರೀ, ಏನೋ ಪ್ರೀತಿಯಿಂದ ನನ್ನ ವಾಣಿಯನ್ನು ಕೇಳ್ತೀರಿ, ಮಾತನ್ನು ಕೇಳ್ತೀರಿ. ಇಂಥ ಹತಾಶೆ ಒಳಗೆ ನಾವು ಏನು ಆಗಬೇಕು ಅನ್ನೋದನ್ನು ಸ್ವಲ್ಪ ಚಿಂತನೆ ಮಾಡೋಣಲ್ಲ, ಚಿಂತನೆ ಮಾಡೋಣ. ನಾನು ಸಹಜೋಗ ಅಂತ ಹೇಳ್ತಾ ಇಲ್ಲ, ನಾನು ಒಳ್ಳೆಯವಂತ ನಿಮಗೆ ಪ್ರತಿಬಿಂಬಿಸಲಿಕ್ಕೆ ನಾವು ಹೋಗ್ತಾನೇ ಇಲ್ಲ ರೀ. ನನ್ನಲ್ಲೂ ಅವಗುಣಗಳದಾವ, ಅದು ಇಷ್ಟೇ. ನಿಮ್ಮಲ್ಲಿ 50 ಇದ್ರೆ ನನ್ನಲ್ಲಿ 5 ಅದಾವ ಅಷ್ಟೇ. ನಾನು ಮತ್ತೆ ಇದ್ದಂಗಲ್ಲ. ಸೊ ಶರಣು.